ಹರಿ ಓಂ. ಜಂಬೂ, ಪ್ಲಕ್ಷ, ಶಾಲ್ಮಲ ಹೀಗೆ ಮೂರು ದ್ವೀಪಗಳ ವಿಭಾಗಗಳನ್ನ ನಾವು ನೋಡ್ತಾ ಬಂದೆವು. ಅಲ್ಲಿ ಕಪಿಲ, ಅರುಣ, ಪೀತ, ಕೃಷ್ಣ ಅನ್ನುವ ನಾಲ್ಕು ವರ್ಣಗಳಿವೆ ಅಂತ ಹೇಳಿದ್ರು. ಅದು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರಕ್ಕೆ ಸಮಾನ. ಅದೇ ರೀತಿಯ ವರ್ಣಗಳನ್ನ ಅದು ಕೂಡ ನಿರ್ವಹಣೆ ಮಾಡುತ್ತೆ. ಆದ್ರೆ ಅದು ನಮ್ಮ ಈ ಭೂಮಿಯ ಭಾಗದ ಹಾಗೆ ಅಲ್ಲಿ ಅಸೂಯೆ, ದ್ವೇಷ ಇತ್ಯಾದಿಗಳಿಂದ ಕೂಡಿದ ವಿರುದ್ಧವಾದ ಸಾಧನೆ ಮಾಡ್ತಿರ್ತಾರೆ, ಸಂತೋಷಮಯವಾದ ಜೀವನ ನಡೆಸ್ತಾ ಇರ್ತಾರೆ, ಭಗವಂತನಲ್ಲಿ ವಿಶೇಷವಾಗಿ ಆರಾಧನೆಗಳನ್ನ ನಡೆಸ್ತಾರೆ ಇತ್ಯಾದಿಗಳನ್ನೆಲ್ಲ ಅಲ್ಲಿ ಹೇಳಿದ್ರು. ಅಲ್ಲೊಂದು ಶಾಲ್ಮಲಿ ಅಂತ ಅನ್ನುವ ವಿಶೇಷವಾದ ವೃಕ್ಷ ಇದೆ. ಹಾಗಾಗಿ ಆ ದ್ವೀಪದಿಂದ ಕೂಡಿದೆ ಅನ್ನುವ ಕಾರಣಕ್ಕಾಗಿ ಅದಕ್ಕೆ ಶಾಲ್ಮಲ ಅಂತ ಹೆಸರು ಬಂತು. ಅದರ ಸುತ್ತ ಸುರಾ ಮಧ್ಯದ ಸಮುದ್ರ, ಮಧ್ಯ ಅಲ್ಲ ಮಧ್ಯ, ಮಧ್ಯದ ಸಮುದ್ರ ಸುತ್ತುವರೆದಿದೆ ಅನ್ನುವ ಮಾತು ಬಂತು. ವಿಸ್ತಾರ ಶಾಲ್ಮಲಸ್ಯೈವ ಸಮೇನತು ಸಮಂತತಃ. ಈ ದ್ವೀಪದಲ್ಲಿ ಅಂದ್ರೆ ಎಲ್ಲಾ ಭಾಗಗಳಿಗೂ ವ್ಯಾಪಿಸಿರುವಂತೆ ಮದಿರೆಯ ಸಮುದ್ರ ಎಲ್ಲ ದಿಕ್ಕುಗಳಿಂದಲೂ ಕೂಡ ಆವರಿಸಿಕೊಂಡಿದೆ. ಅಂದ್ರೆ ಆಶ್ಚರ್ಯ ಆಗುದೇನೆಂದ್ರೆ ಆಚೆಯಿಂದ ಹಿಂದಿನದ್ದಕ್ಕೆ ಸಂಬಂಧಪಟ್ಟಂತೆ ಇಕ್ಷುರಸದ ಸಮುದ್ರ ಇತ್ತು, ಅದು ಈ ಪ್ಲಕ್ಷದ ಹೊರಭಾಗಕ್ಕೆ ಆವರಿಸಿಕೊಂಡಿತ್ತು. ಅದರ ಆ ಸಮುದ್ರಕ್ಕೂ ಈ ಸಮುದ್ರಕ್ಕೂ ಮಧ್ಯದಲ್ಲೊಂದು ಸಂಬಂಧ. ಅದರದ್ದು ಮಧ್ಯ ಮತ್ತೆ ಇಕ್ಷುರಸ ಮಿಕ್ಸ್ ಆಗಿ, ಅಥವಾ ಈ ಕಡೆಯಿಂದ ಇಕ್ಷುರಸ ಮತ್ತೆ ಲವಣ ಸಮುದ್ರ ಮಿಕ್ಸ್ ಆಗಿ ಒಂದಕ್ಕೊಂದು ಬೆರೆತು ನಡೆಯಲ್ವಾ ಅಂತ ಒಂದು ನಮ್ಗೆ ಜಿಜ್ಞಾಸೆ ಬರುತ್ತೆ. ಆದ್ರೆ ಈ ಹಿಂದೂ ಮಹಾಸಾಗರದ ಹತ್ರ ಹೋದ್ರೆ ನಿಮ್ಗೆ ಇವತ್ತಿಗೂ ಎರಡು ಪರಸ್ಪರ ಭಿನ್ನವಾದ ಅರಬ್ಬಿ ಮತ್ತು ಈ ಕಡೆಯಿಂದ ಅರಬ್ಬಿ ಅಂತ ಕರಿಬಾರ್ದು, ಪಶ್ಚಿಮ ಸಮುದ್ರ ಮತ್ತು ಪೂರ್ವ ಸಮುದ್ರಗಳೆರಡೂ ಕೂಡ ಒಂದಕ್ಕೊಂದು ಸೇರಿಕೊಳ್ಳುವ ಜಾಗದಲ್ಲಿ ಸ್ಪಷ್ಟವಾದ ಗೆರೆ ಕಾಣಿಸುತ್ತೆ. ಒಂದು ಅತಿಯಾದ ನೀಲಿ, ಇನ್ನೊಂದು ತಿಳಿಯಾದ ಭಾಸುರ ಶುಕ್ಲದ ನೀರಿನ ಒಟ್ಟಾಗುವಿಕೆ ಕಾಣುತ್ತೆ. ಆದ್ರೆ ಅದು ಎಷ್ಟು ಸರ್ತಿ ಬಂದು ತೆರೆ ಹೊಡೆಯುವಾಗ್ಲೂ ಆ ಎರಡು ಭಾಗದ ನೀರು ಬೇರೆಯಾಗಿಯೇ ಉಳಿದದ್ದು ನೋಡ್ತೇವೆ ನಾವು. ಎಲ್ಲ ಸಮುದ್ರದಲ್ಲಿ ಬಂದು ಏಕೀಭವಂತಿ ಏಕೀಭವಂತಿ ಅಂತ ಬಡ್ಕೊಳ್ತಾರಲ್ವಾ, ಅಂಥವರಿಗೆ ಆ ಎರಡು ನೀರಿನ ವ್ಯತ್ಯಾಸಗಳು ಇನ್ನೂ ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಎರಡು ನದಿಗಳು ಸಮುದ್ರಗಳು ಒಟ್ಟಾಗಿ ಎರಡು ಭಾಗ ಏನು ಬಣ್ಣವೇ ಒಂದಾಗಿ ಉಳಿಬಾರ್ದಿತ್ತು, ಹಾಗೆ ಇದ್ದು ಬಿಡ್ಬೇಕಿತ್ತು. ಆದ್ರೆ ಇಷ್ಟು ವರ್ಷದಿಂದ, ಸಾವಿರಾರು ವರ್ಷಗಳಿಂದ ಅದರ ಬಣ್ಣ ಹಾಗೆ ಉಳಿದಿದೆ, ಇದರ ಬಣ್ಣ ವ್ಯತ್ಯಾಸವಾಗಿ ಹಾಗೆ ಕಾಣುತ್ತೆ. ಅಂದ್ರೆ ಈ ರೀತಿ ಭಿನ್ನವಾಗಿ ನದಿಗಳು ಕೂಡ ಸಮುದ್ರದಲ್ಲೇ ಉಳ್ಕೊಂಡು ಸೂರ್ಯನ ಕಿರಣಗಳ ಮೂಲಕ ಸಾಗಿ, ಅಂದ್ರೆ ಸಮುದ್ರದಲ್ಲಿ ನದಿಗಳು ಸೇರಿದ್ರೆ ಒಂದಾಗುವುದಲ್ಲ, ಒಂದು ಜಾಗದಲ್ಲಿ ಸೇರುವುದು ಅಂತ ಅರ್ಥ. ಅದರ ನೀರನ್ನ ಕಿರಣಗಳು ಎಳೆದು ಆ ಮೋಡಗಳು ಎಲ್ಲಿ ಆ ನದಿಯ ಮೂಲ ಹುಟ್ಟುತ್ತೋ ಆ ಜಾಗದ ಪರಿಸರದಲ್ಲೇ ಇಳಿದು ಆ ಮೂಲಕ ಅಲ್ಲೇ ಗಂಗೋತ್ಪತ್ತಿ ಆದ್ರೆ ಗಂಗೋತ್ಪತ್ತಿ, ಯಮುನೋತ್ರಿ ಆದ್ರೆ ಯಮುನೋತ್ರಿ, ಹೀಗೆ ಆಯಾ ಜಾಗದಲ್ಲಿಯೇ ಆ ನೀರಿಳಿದು ಸಮುದ್ರದ ಕಡೆಗೆ ಮುಟ್ಟತ್ತೆ ಅನ್ನುವ ಮಾತನ್ನ ಉಪನಿಷತ್ತು ನಮಗೆ ತಿಳಿಸಿತ್ತು. ಹಾಗೆ ಇಲ್ಲಿ ಅಂತಹದ್ದೊಂದು ವಿಚಿತ್ರವಾದ ದ್ವೀಪದ ಸುತ್ತ ಸುರೋದಕ ತುಂಬಿದೆ. ಅದರ ನಂತರ ಕುಶದ್ವೀಪೇನ ಸರ್ವತಃ ಪ್ಲಕ್ಷ, ಶಾಲ್ಮಲ, ಕುಶ, ಇದು ನಾಲ್ಕನೇ ದ್ವೀಪ. ಶಾಲ್ಮಲದ ವಿಸ್ತಾರ ಎಷ್ಟಿದೆಯೋ ಅದರ ಎರಡು ಪಟ್ಟು ಕುಶದ್ವೀಪ ಇದೆ. ಜಂಬೂ ದ್ವೀಪದ ಎರಡು ಪಟ್ಟು ಪ್ಲಕ್ಷ, ಪ್ಲಕ್ಷದ ಎರಡು ಪಟ್ಟು ಶಾಲ್ಮಲ, ಶಾಲ್ಮದ ಎರಡು ಪಟ್ಟು ಕುಶ. ಇದು ನಾವು ಇವತ್ತು ಕಣ್ಣಾರೆ ಹುಡುಕಿ ಪರಿಚಯಿಸಿಕೊಳ್ಳಿಕ್ಕಾಗ್ಲಿಕ್ಕೆ ಆಗುವಂಥದ್ದಲ್ಲ, ಪರಿಚಯಿಸಿಕೊಳ್ಳಿಕ್ಕೆ ಸಾಧ್ಯವಾಗುವಂಥದ್ದಲ್ಲ. ಜ್ಯೋತಿಷ್ಮತಃ ಕುಶದ್ವೀಪೇ ಸಪ್ತಪುತ್ರಾನ್ ಶೃಣುಷ್ವತಾನ್. ಜ್ಯೋತಿಷ್ಮಾನ್ ಅನ್ನುವಂಥವನು ಈ ಕುಶದ್ವೀಪದ ಅಧಿಪತಿಯಾಗಿದ್ದಾನೆ. ಅವನಿಗೆ 7 ಜನ ಮಕ್ಕಳಿದ್ದಾರೆ. ಅವರ ಹೆಸರನ್ನು ಹೇಳ್ತೇನೆ ಕೇಳು. ಉದ್ಭಿದೋ ವೇಣುಮಾನ್ ವೈರಥೋ ಲಂಬನೋ ಧೃತಿ ಪ್ರಭಾಕರಃ ಕಪಿಲಃ ಇತಿ ವರ್ಷ ಪದ್ಧತಿ. ಹೀಗೆ ಇಷ್ಟು ಜನ ಇದೇ ಕ್ರಮದಲ್ಲಿ, ಈ ಹೆಸರಿನ ಕ್ರಮದಲ್ಲೇ ವರ್ಷ ಪದ್ಧತಿ, ಅವರ ಜಾಗದ ಹೆಸರು ಕೂಡ ಅದೇ ನಾಮದಲ್ಲಿದೆ.
ಮಕ್ಕಳ ಹೆಸರು ಅದೇ. ಆ ಕುಶದ್ವೀಪದ ವಿಭಾಗಗಳಾದ 7 ವರ್ಷಗಳ ಹೆಸರು ಕೂಡ ಉದ್ಭಿದ, ವೇಣುಮಾನ್, ವೈರಥ, ಲಂಬನ, ಧೃತಿ, ಪ್ರಭಾಕರ, ಕಪಿಲ ಅಂತ ಹೆಸರಿದೆ ಅಂತ ವಿವರಣೆ ಕೊಟ್ಟರು. ಇಲ್ಲಿ ತಸ್ಮಿನ್ ವಸಂತಿ ಮನುಜಾಹ ಸಹ ದೈತೇಯ ದಾನವೈಹಿ ತಥೈವ ದೇವಗಂಧರ್ವ ಯಕ್ಷ ಕಿಂ ಪುರುಷಾದಯಃ ವರ್ಣಾಸ್ತತ್ರಾಪಿ ಚತ್ವಾರಃ ನಿಜಾನುಷ್ಠಾನ ತತ್ಪರಾಃ ದಮಿನ ಶುಷ್ಮಿಣ ಸ್ನೇಹಾಃ ಮಂದೇಹಾಶ್ಚ ಮಹಾಮುನೇ. ಈ ಕುಶದ್ವೀಪದಲ್ಲಿ ದೇವತೆಗಳು, ದೈತ್ಯರು, ಮನುಷ್ಯರು ಕೂಡ ಇದ್ದಾರೆ. ಅದರಲ್ಲಿ ಮನುಷ್ಯೋತ್ತಮರು ಅಂತ ಅರ್ಥ. ದಾನವ ದೈತ್ಯರು ಅದರಲ್ಲಿ ಒಳ್ಳೆಯ ಜೀವಿಗಳು ಇದ್ದಾರೆ. ಈಗ ನಿವೃತ್ತಿಯಂತಹ, ಬಲಿ ಪ್ರಹ್ಲಾದನಂತಹ ಮಂದಿಯು ಕೂಡ ದೇವತಾ ಕಾರ್ಯಕ್ಕಾಗಿ ಸಹಕಾರ ನೀಡುವಂಥವರೆಲ್ಲರೂ ಕೂಡ ಈ ಕುಶದ್ವೀಪದಲ್ಲಿ ಇರ್ತಾರೆ. ಯಾಕೆ ಹೇಳಿದ್ರು ಅಂದ್ರೆ ಅಲ್ಲಿ ಶಬ್ದ ಗಮನಿಸಿ, ನಿಜಾನುಷ್ಠಾನ ತತ್ಪರಾಹ, ತಮ್ಮ ತಮ್ಮ ವರ್ಣಾಶ್ರಮಕ್ಕೆ ತಕ್ಕ ಕಾರ್ಯಗಳನ್ನ ನಡೆಸ್ತಾ ಇರ್ತಾರೆ ಇಷ್ಟೂ ಜನ, ದೇವತೆಗಳು, ಗಂಧರ್ವರು, ಯಕ್ಷರು, ದೇವತೆಗಳು, ದೈತ್ಯರು, ದಾನವರು, ಕಿಂಪುರುಷರು, ಮನುಷ್ಯರು. ಅಲ್ಲಿಯೂ 4 ವರ್ಣಗಳು ಯಾವುದು? ದಮಿನಃ ಇಂದ್ರಿಯ ನಿಗ್ರಹವುಳ್ಳವರು, ಶುಷ್ಮಿಣಃ ದೇಹವನ್ನು ದಂಡನೆ ಮಾಡುವವರು, ಸ್ನೇಹಾಹ ಸಮಾಜದ ಜೊತೆಗೆ ಒಳ್ಳೆಯ ಬಾಂಧವ್ಯ ಇದ್ದವರು, ಮಂದೇಹಾಹ ಸ್ವಲ್ಪ ಕಾರ್ಯಭಾರದಲ್ಲಿ ನಿಧಾನಗತಿಯವರು. ಮತ್ತೆ ಅದನ್ನ ಕನ್ಫರ್ಮೇಶನ್ ಕೊಡ್ತಾರೆ. ಅದು ಯಾವುದು ಅಂದ್ರೆ ಮತ್ತೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವ ವಿಭಾಗವನ್ನೇ ಈ ರೀತಿ ಅವರು ವಿಭಾಗ ಮಾಡಿ ಹೇಳಿದ್ದಾರೆ ಅಂತ. ಅಂದ್ರೆ ಇಲ್ಲಿ ಬಂದ ಬೇರೆ ಬೇರೆ ಅರ್ಥದ ವರ್ಣಗಳ ಹೆಸರೇನಿದೆ ಅದು ಇಲ್ಲಿರುವ ಈ 4 ವರ್ಣಗಳಿಗೂ ಕೆಲವೊಂದು ಸರ್ತಿ ಹೊಂದುವ ಗುಣಗಳಾಗಿ ನಮಗೆ ಗ್ರಹಿಸ್ಲಿಕ್ಕೆ ಒಂದು ಅವಕಾಶ ಇದೆ, ಹೇಗಿರ್ಬೇಕು ಅನ್ನುವುದಕ್ಕೆ ಅಥವಾ ಹೇಗಿರ್ತಾರೆ ಅನ್ನೋದಕ್ಕೆ. ಅವರ ಗುಣಗಳಲ್ಲಿ ಮಾತ್ರ ನಮಗೆ ಈ ಹೋಲಿಕೆಯನ್ನು ಮಾಡಿಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ. ತಥೋಕ್ತ ಕ್ರಮಕರ್ತೃತ್ವಾತ್ ಸ್ವಾಧಿಕಾರ ಕ್ಷಯಾಯತೆ ತತ್ರೈವ ಚ ಕುಶದ್ವೀಪೇ ಬ್ರಹ್ಮರೂಪಂ ಜನಾರ್ದನಂ ಯಜಂತ ಕ್ಷಪಯಂತ್ಯುಗ್ರಂ ಅಧಿಕಾರ ಫಲಪ್ರದಂ.
ತಮ್ಮ ತಮ್ಮ ಪ್ರಾರಬ್ಧದ ಕ್ಷಯಕ್ಕಾಗಿ ಶಾಸ್ತ್ರಾನುಕೂಲವಾದ ಕರ್ಮಗಳನ್ನು ಅವರು ಮಾಡ್ತಾ ಕುಶದ್ವೀಪದಲ್ಲಿ ಬ್ರಹ್ಮನೆನಿಸಿದಂತಹ ಬ್ರಹ್ಮರೂಪಂ ಜನಾರ್ದನಂ ಅಥಾತೋ ಬ್ರಹ್ಮ ಜಿಜ್ಞಾಸ. ಬ್ರಹ್ಮ ಯಾರು? ಇವತ್ತಿಗೂ ದೊಡ್ಡ ಪ್ರಶ್ನೆನೇ ಬಹಳ ಜನ ಶಾಸ್ತ್ರಾರ್ಥ ವಿಚಾರ ಮಾಡುವವರಿಗೆ. ಆದ್ರೆ ವೇದವ್ಯಾಸರು ಈ ಪುರಾಣದ ಮೂಲಕ ಉತ್ತರ ಕೊಟ್ಟರು, ಬ್ರಹ್ಮರೂಪಂ ಜನಾರ್ದನಂ. ಯಾರು ಜನಾರ್ದನನೋ ಅವನೇ ಬ್ರಹ್ಮ, ಯಾರು ನಾರಾಯಣನೋ ಅವನೇ ಬ್ರಹ್ಮ. ಅಲ್ಲಿ ಬೇರೆ ಎಲ್ಲ ಜಗದ್ ವ್ಯಾಪಾರಗಳನ್ನು ನಡೆಸುವಂತಹ ವ್ಯಕ್ತಿಗಳ ಲಿಸ್ಟ್ ಕೊಟ್ಟು ಇವರು ಆಗುತ್ತೆ ಅವರು ಆಗುತ್ತೆ. ನಮ್ಗೆ ಹೊರಗಡೆಯಿಂದ ಈ ವಿಷಯದಲ್ಲಿ ಹೆಚ್ಚು ಚರ್ಚೆ ಕಾಣಲ್ಲ. ಆದ್ರೆ ಶಾಸ್ತ್ರದ ಒಳಗೆ ಹೋದ್ರೆ ಎಷ್ಟು ಎಷ್ಟು ಪ್ರಶ್ನೆಗಳು. ಯಾಕಂದ್ರೆ ಎಲ್ಲ ದೇವತೆಗಳಿಗೂ ತಕ್ಕಂತಹ ವೇದದ ಮಂತ್ರಗಳ ಮೂಲಕ ಇದು ಪ್ರತಿಪಾದ್ಯ ಹೀಗೆ ಹೇಳುತ್ತೆ, ಇವನು ಪ್ರತಿಪಾದ್ಯ ಅಂತ ಇಲ್ಲಿ ಹೇಳಿದ್ದಾರೆ. ಆದ್ರಿಂದಾಗಿ ನೀವು ಅವನನ್ನ ಬ್ರಹ್ಮ ಅಂತ ನಿರೂಪಣೆ ಮಾಡ್ಲಿಕ್ಕೆ ಬೇಕಾದಂತಹ ವಿರೋಧಿ ವಾಕ್ಯಗಳಿದ್ದಾಗ ಹೇಗೆ ತೀರ್ಮಾನ ಮಾಡ್ತೀರಿ? ಇದು ಆಗ್ಬೋದಲ್ವಾ, ಯಾಕೆ ಆಗ್ಬಾರ್ದು? ಇದೆಲ್ಲ ಹೆಲ್ದಿ ವಾಕ್ಯಾರ್ಥಗಳಿರ್ತವೆ. ಎಲ್ಲೋ ಕೆಲವೊಂದು ಸರ್ತಿ ಮಾತ್ರ ಬಿಸಿ ಮುಟ್ಟತ್ತೆ, ಆದ್ರೆ ಅದು ನಿಜವಾಗಿಯೂ ಕೂಡ ಸಾತ್ವಿಕ ಚರ್ಚೆಗಳಾಗಿ ಮುಂದುವರಿಯತ್ತೆ. ಇಲ್ಲಿ ಸ್ಪಷ್ಟಪಡಿಸಿಬಿಟ್ರು, ಬ್ರಹ್ಮರೂಪಂ ಜನಾರ್ದನಂ, ಅವನನ್ನೇ ಯಜಂತಹ ಕ್ಷಪಯಂತಿ, ಆ ಭಗವಂತನನ್ನೇ ಉಪಾಸನೆ ಮಾಡ್ತಾ ತಮ್ಮ ಪ್ರಾರಬ್ಧಗಳನ್ನು ಕ್ಷಪಯಂತಿ, ಕಳೆದುಕೊಳ್ಳುತ್ತಾರೆ. ಉಗ್ರಂ, ಬಹಳ ತೀವ್ರವಾದ ಉಪಾಸನೆ ಮಾಡಿ ದೇವರ ಪ್ರೀತಿಗೆ ಕಾರಣವಾಗುವಂತೆ ಬದುಕ್ತಾರೆ. ಪ್ರಾರಬ್ಧವನ್ನು ನಮಗೆ ಯಾವಾಗ್ಲೂ ಕೊಡುವಂಥದ್ದು ಯಾವುದು ಅಂದ್ರೆ ಅಹಂಕಾರ. ಈ ಉಗ್ರವಾದ ಅಹಂಕಾರವೇ ಇಲ್ಲಿ ಕ್ಷಯಿಸಬೇಕು. ಉಗ್ರಂ ಕ್ಷಪಯಂತಿ ಕಿಂ ಅಧಿಕಾರ ಫಲಪ್ರದಂ, ನಮಗೆ ಅಧಿಕಾರ ಕೊಡುವ ಫಲವನ್ನ ನೀಡುವ ಅಹಂಕಾರವನ್ನು ಉಗ್ರವಾಗಿ ಕ್ಷಪಯಂತಿ. ಇಲ್ಲಿ ಅಹಂಕಾರವನ್ನೇ ಮೆಟ್ಟಿ ನಿಲ್ಲುವಂತಹ ಕಾರ್ಯವನ್ನ ಅವರು ಮಾಡ್ತಾರೆ ಅಂತ ನಿರೂಪಣೆ ಮಾಡಿದ್ರು. ಮುಂದೆ ಇದೆ ಶ್ಲೋಕ. ವಿದ್ರುಮೋ ಹೇಮಶೈಲಶ್ಚ ದ್ಯುತಿಮಾನ್ ಪುಷ್ಪವಾನ್ ತಥಾ ಕುಶೇಷಯಃ ಹರಿಶ್ಚೈವ ಸಪ್ತಮೋ ಮಂದರಾಚಲಃ. ಇಲ್ಲಿ ಏಳು ಪರ್ವತಗಳಿವೆ. ವಿದ್ರುಮ, ಹೇಮಶೈಲ, ದ್ಯುತಿಮಾನ್, ಪುಷ್ಪವಾನ್, ಕುಶೇಶಯ, ಹರಿ ಮತ್ತು ಮಂದರಾಚಲ, ಮಂದರ ಪರ್ವತ ಇಲ್ಲಿದೆ ಅಂತ ನಮಗೆ ಗೊತ್ತಾಗುತ್ತೆ. ವರ್ಷಾಚಲಾಸ್ತು ಸಪ್ತೈತೆ, ಇದು ವರ್ಷಗಳನ್ನ ವಿಭಾಗ ಮಾಡುವ ಪರ್ವತಗಳೂ ಹೌದು. 7 ಪರ್ವತಗಳು 7 ವರ್ಷಗಳನ್ನು ವಿಭಾಗ ಮಾಡುವುದಕ್ಕಾಗಿ ನೆಲೆ ನಿಂತಿದೆ. ತತ್ರ ದ್ವೀಪೇ ಮಹಾಮುನೆ ನದ್ಯಕ್ಷ ಸಪ್ತತಾಸಾಂತು ಶೃಣುನಾಮಾನ್ಯನುಕ್ರಮಾತ್. ನದಿಗಳು ಪ್ರಧಾನವಾದದ್ದೇಳಿದೆ, ಅದನ್ನು ಹೇಳ್ತೇನೆ, ಹೆಸರನ್ನ ನೆನಪಿಟ್ಕೋ. ಧೂತ ಪಾಪ ಒಳ್ಳೆ ಹೆಸರು, ಶಿವ, ಪವಿತ್ರ, ಸಮ್ಮತಿ, ವಿದ್ಯುದಂಭ, ಮಹಿ, ಸರ್ವ ಪಾಪಹರಾಹ. ಇವೆಲ್ಲವೂ ಕೂಡ ಸರ್ವ ಪಾಪಹರಾಹ, ಎಲ್ಲ ಪಾಪಗಳನ್ನ ಕಳೆಯುವಂಥದ್ದು. ಧೂತಪಾಪ, ಯಾವುದೋ ಒಂದು ದೇವಸ್ಥಾನ ಧೂತಪಾಪೇಶ್ವರ ಅಂತಿದೆ. ಪಾಪಗಳನ್ನ ಧೂತ ಕಳೆದು ಬಿಡುವಂಥದ್ದು ಅಂತ. ಶಿವ, ಪವಿತ್ರ, ಸಮ್ಮತಿ, ವಿದ್ಯುತ್, ಅಂಬ, ಮಹಿ ಅಂತ 7 ನದಿಗಳು ಎಲ್ಲವೂ ಕೂಡ ಸರ್ವ ಪಾಪ ಹರಾಹ, ಎಲ್ಲವೂ ಕೂಡ ಪಾಪಗಳನ್ನು ಕಳೆಯುವಂಥದ್ದು. ಅನ್ಯಾ ಸಹಸ್ರಶಸ್ತತ್ರ ಕ್ಷುದ್ರ ನದ್ಯಸ್ತಥಾ ಚಲಾಹ ಕುಶದ್ವೀಪೇ ಕುಶಸ್ತಂಭ ಸಂಜಯಾ ತಸ್ಯ ಸಂಸ್ಮೃತಂ ಸಂಜ್ಞೆಯ. ಒಂದು ಕುಶಸ್ತಂಭ ಇದೆ ಇಲ್ಲಿ, ದೊಡ್ಡದಾದ ಕುಶದ ಅಂದ್ರೆ ದರ್ಭೆಯ ಒಂದು ಹುಲ್ಲುಗಾವಲು ಅಥವಾ ಒಂದು ತುಂಬಾ ದೊಡ್ಡದಾದ ಜಾಗದಲ್ಲಿ ಬೆಳೆದು ನಿಂತ ಪ್ರದೇಶವೂ ಇದೆ. ಆ ಕಾರಣಕ್ಕಾಗಿ ಇದಕ್ಕೆ ಕುಶದ್ವೀಪ ಅಂತ ಹೆಸರು ಬಂತು. ಹಿಂದೆ ಹೇಳಿದಂತೆ.
ತತ್ಪ್ರಮಾಣೇನ ಸದ್ವೀಪಃ ಘೃತೋದೇನ ಸಮಾವೃತಃ ಘೃತೋದಶ್ಚ ಸಮುದ್ರೋ ವೈ ಕ್ರೌಂಚದ್ವೀಪೇನ ಸಂವೃತಃ. ಹಿಂದೆ ಯಾವ ಪ್ರಮಾಣದಲ್ಲಿ ಕುಶದ್ವೀಪ ಇತ್ತೋ ಅದೇ ದ್ವೀಪದ ಹೊರಭಾಗದಲ್ಲಿ ತುಪ್ಪದ ಸಮುದ್ರ ತುಂಬಿಕೊಂಡಿದೆ. ಅಂದ್ರೆ ಇದಕ್ಕೆ ಹಿಂದೆ ಸುರಾದ್ವೀಪ ಇತ್ತು, ಸುರಾ ಸಮುದ್ರ ಇತ್ತು. ಅದರ ಹೊರಭಾಗಕ್ಕೆ ಮತ್ತೆ ಘೃತ ಅನ್ನುವ ಎಳೆಯಾದ ತುಪ್ಪದ ಸಮುದ್ರ ತುಂಬಿದೆ. ಅದಕ್ಕೆ ಆ ಪ್ರದೇಶಕ್ಕೆ ಹೆಸರು ಕ್ರೌಂಚ ದ್ವೀಪ ಅಂತ. ಕುಶ ಮುಗಿದ ಮೇಲೆ ಕ್ರೌಂಚ, ಪ್ಲಕ್ಷ, ಜಂಬೂ, ಪ್ಲಕ್ಷ, ಶಾಲ್ಮಲ, ಕುಶ ಮತ್ತು ಕ್ರೌಂಚ. ಕ್ರೌಂಚ ದ್ವೀಪೋ ಮಹಾಭಾಗ ಶ್ರೂಯತಾಂಚ ಅಪರೋ ಮಹಾನ್ ಕುಶದ್ವೀಪಸ್ಯ ವಿಸ್ತಾರಾತ್ ದ್ವಿಗುಣೋ ಯಸ್ಯ ವಿಸ್ತಾರಃ. ಕುಶದ್ವೀಪದ ಎರಡು ಪಟ್ಟು ವಿಸ್ತಾರವಾಗಿರುವ ಈ ಕ್ರೌಂಚ ಅಪರೋ ಮಹಾನ್, ಇದು ಸಾಮಾನ್ಯ ದ್ವೀಪ ಅಲ್ಲ, ತುಂಬಾ ದೊಡ್ಡದೇ ಇದೆ ಇದು ಕೂಡ. ಇಲ್ಲೂ ಯಥಾ ಪ್ರಕಾರ ದ್ಯುತಿಮಾನ್ ಅನ್ನುವಂತಹ ಒಬ್ಬ ರಾಜ ಅಳ್ತಾ ಇದ್ದಾನೆ. ಅವನಿಗೆ 7 ಜನ ಮಕ್ಕಳಿದ್ದಾರೆ. ಅದೇ ಮಕ್ಕಳ ಹೆಸರಲ್ಲಿ ಆ ವರ್ಷಗಳು ಕೂಡ ವಿಭಾಗಗೊಂಡಿದೆ. ಈ ವಿಷಯವನ್ನು ಹೇಳ್ತೇನೆ, ಗಮನಿಸು. ಕುಶಲೋ ಮಂದಕಶ್ಚ ಉಷ್ಣಃ ಪೀವರಃ ಅಂಧಕಾರಕಃ ಮುನಿಃ ದುಂದುಭಿಃ ಏತೇ ತತ್ಸುತಾಃ ಸಪ್ತ. ಆ ದ್ಯುತಿಮಾನ್ ಅನ್ನುವ ಮಗ ಕುಶಲ, ಮಂದಗ, ಉಷ್ಣ, ಪೀವರ, ಅಂಧಕಾರಕ, ಮುನಿ ಮತ್ತು ದುಂದುಭಿ ಅಂತ. ತತ್ರಾಪಿ ದೇವ ಗಂಧರ್ವ ಸೇವಿತಾ ಸುಮನೋಹರಾಃ ವರ್ಷಾಚಲ ಮಹಾಬುದ್ಧೇ ತೇಷಾಂ ನಾಮಾನಿ ಮೇ ಶೃಣು. ಅಲ್ಲಿಯೂ ಕೂಡ ದೇವತೆಗಳು ಗಂಧರ್ವರು ತುಂಬಾ ಚಲುವಿನಿಂದ ಕೂಡಿದವರಾಗಿ ಅಲ್ಲಿಯ ಸೌಖ್ಯಗಳನ್ನು ಅನುಭವಿಸುತ್ತಾ ಈ ವರ್ಷಗಳನ್ನು ವಿಭಾಗ ಮಾಡುವ ಪರ್ವತಗಳ ನಡುವೆ ಇದ್ದಾರೆ. ಆ ಪರ್ವತಗಳ ಹೆಸರನ್ನ ಮಹಾಬುದ್ಧೇ, ಓ ಮೈತ್ರೇಯನೇ, ವಿಷಯ ಹೇಳ್ತೇನೆ. ಕ್ರೌಂಚ, ವಾಮನ, ಅಂಧಕಾರಕ, ರತ್ನಶೈಲ, ಸ್ವಾಹಿನಿ, ಹಯಸನ್ನಿಭ, ದಿವಾವೃತ್, ಪುಂಡರೀಕವಾನ್, ದುಂದುಭಿ ಅಂತ ಒಟ್ಟು ಒಂದಕ್ಕಿಂತ ಒಂದು ಎರಡೆರಡು ಪಟ್ಟು ದೊಡ್ಡದಾದ ಸ್ಥಿತಿಯಲ್ಲಿ ಈ ಕ್ರೌಂಚ ದ್ವೀಪದಲ್ಲಿ ಆವರಿಸಿಕೊಂಡಿದೆ ಅಂತ ಹೇಳ್ತಿದ್ದಾರೆ. ಮತ್ತೆ ಅದರ ವಿಶೇಷ ವಿವರಣೆಯನ್ನ ನಾವು ನಾಳೆಯ ಚಿಂತನೆಯಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.